Hello friends, ನಮಸ್ತೆ. Welcome to my cooking channel Mane Ruchi Mysore. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಹೇಗೆಲ್ಲ ಆಚರಿಸಿದ್ರ ದೀಪಾವಳಿ ಹಬ್ಬ ಎಲ್ಲ ಚೆನ್ನಾಗಿ ಆಚರಿಸ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಪಾಡ್ಯಕ್ಕೆ ಹೋಳಿಗೆ ಮಾಡಿದ್ದೆ. ಹೋಳಿಗೆ ಅಂದರೆ ನಮ್ಮ ಕಡೆ ಹೋಳಿಗೆ ಅಂತಾರೆ, ನಿಮ್ಮ ಕಡೆ ಈ ಕಡೆ ಬೆಂಗಳೂರು ಮೈಸೂರು ಕಡೆ ಒಬ್ಬಟ್ಟು ಅಂತಾರೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಯಾವುದೇ ಥರ ಮೈದಾ ಹಿಟ್ಟು ಬಳಸದೇ, ರವೆ ಏನೇ ಬಳಸದೇ ಗೋಧಿ ಹಿಟ್ಟಿನಿಂದ ತುಂಬಾ ಸಾಫ್ಟಾದ, ರುಚಿಯಾದ, ಆರೋಗ್ಯಕರವಾದ ಹೋಳಿಗೆ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ಸೈಡಿಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಎಲ್ಲ ತರಹ ರೆಸಿಪಿಗಳು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ ನೋಡಿ, ಹಾಗೆ ನೋಡಬೇಡಿ. ಲೈಕ್ ಮಾಡಿ ನೋಡಿದ್ರೆ ಏನಾಗುತ್ತೆ, ತುಂಬ ಖುಷಿ ಆಗುತ್ತೆ ನಮಗೆ. ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಒಂದು ಕುಕ್ಕರಲ್ಲಿ ನಾನು ಒಂದು ಕಪ್ ಆಗೋಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದು ಕಪ್ ಆಗೋಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಏನು ಕಲ್ಲು ಅದು ಮಣ್ಣು ಏನೂ ಇರಬಾರ್ದು. ಕ್ಲೀನ್ ಮಾಡ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಂಬಂದು ಅದಕ್ಕೆ ಎಷ್ಟು ಬೆಷ್ಟು ನೀರು ಹಾಕ್ಕೊಳ್ಳಿ. ಅಂದರೆ ಕಟ್ಟಿನ ಸಾರು ಮಾಡೋಕ್ಕೆ, ಅದರಿಂದ ಸಾರು ಮಾಡ್ತಾರಲ್ವ, ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಒಂದು ನಾಲ್ಕು ವಿಸಿಲ್ ಕೂಗಿಸ್ಕೋಬೇಕು. ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಕೂಗಿಸ್ಕೊಳ್ಳಿ, ಅಂದ್ರೇ ಹೋಳಿಗೆ ಚೆನ್ನಾಗಿ ಬರುತ್ತೆ. ಕಡಲೆಬೇಳೆ ಚೆನ್ನಾಗಿರಬೇಕು, ಅಂದ್ರೇ ಹೋಳಿಗೆ ಹೂರಣ ಚೆನ್ನಾಗಾಗುತ್ತೆ. ಇಲ್ಲಿ ನೋಡಿ, ಒಂದು ಪಾತ್ರೆ ತೊಗೊಂಡಿನಿ. ಅದಕ್ಕೆ ನಾನು ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಒಂದು ಬೌಲಾಗಷ್ಟು, ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹೋಳಿಗೆ ಎಷ್ಟು ಮಾಡಬೇಕಷ್ಟು ಹಾಕ್ಕೋಬೇಕು ನೀವು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕ್ಕೊಂಡು ಸ್ವಲ್ಪ ಒಂದು ಸ್ಪೂನ್ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾದ್ಕೊಳ್ಳಿ, ಸಾಫ್ಟಾಗಿ ಬರುತ್ತೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆ ಉಪ್ಪು ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಆದಮೇಲೆ ನೀರು ಹಾಕ್ಕೊಂಡು ಸಾಫ್ಟಾಗಿ ನಾದ್ಕೋಬೇಕಾಗುತ್ತೆ. ಗೋಧಿ ಹಿಟ್ಟಿಂದ ಮಾಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ನಮ್ಮ ಕಡೆ ಎಲ್ಲ ಗೋಧಿ ಹಿಟ್ಟನ್ನು ಮಾಡೋದು, ಮೈದಾ ಯೂಸ್ ಮಾಡೋದಿಲ್ಲ. ತುಂಬ ರುಚಿಯಾಗಿ ಬರುತ್ತೆ ಮತ್ತು ಹೆಲ್ದಿ ಕೂಡ ಅಲ್ವಾ. ಮೈದಾ ಎಲ್ಲ ಯೂಸ್ ಮಾಡಬಾರ್ದು. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿದ್ಕೊಳ್ಳಿ. ಹೂರಣ ಮತ್ತು ಗೋಧಿ ಹಿಟ್ಟಿನ ಹಿಟ್ಟಿನ ಕಣಕ ಏನು ಮಾಡಬೇಕು, ಒಂದೇ ಥರ ಇರಬೇಕು. ಸಾಫ್ಟಾಗಿದ್ದರೆ, ಹೂರಣ ಸಾಫ್ಟ್ ಇದ್ದರೆ ಗೋಧಿ ಹಿಟ್ಟಿನ ಕಣಕನೂ ಸಾಫ್ಟಾಗಿರಬೇಕು ಫ್ರೆಂಡ್ಸ್. ಹೂರಣ ಗಟ್ಟಿ ಇದ್ದರೆ ಕಣಕನೂ ಗಟ್ಟಿಯಾಗಿರಬೇಕು. ನೋಡಿ, ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಮುಚ್ಚಿಟ್ಕೊಳ್ಳಿ. ಎಲ್ಲ ರೆಡಿ ಆಗೋವರೆಗೂ ನೆನೆಯುತ್ತೆ ಚೆನ್ನಾಗಿ. ಈ ಕಡೆ ನೋಡಿ, ನಾಲ್ಕು ವಿಸಿಲ್ ಆದಮೇಲೆ ತೋರಿಸ್ತಾ ಇದ್ದೀನಿ ಕಡಲೆಬೇಳೆ ಹೆಂಗೆ ಬಂದಿದೆ ಅಂತ. ನೋಡಿ, ತುಂಬಾ ಚೆನ್ನಾಗಿ ಬೆಂದಿದೆ. ತುಂಬ ಸಾಫ್ಟಾಗಿ ಪೂರ್ತಿ ಬೇಯಿಸ್ಕೋಬೇಡಿ, ನಾಲ್ಕು ವಿಸಿಲು ಸಾಕಾಗಿ ಹೋಗುತ್ತೆ. ಎಲ್ಲನೂ ಸ್ಟ್ರೈನ್ ಮಾಡ್ಕೊಳ್ಳಿ. ಎಷ್ಟು ನೀರು ಚೆನ್ನಾಗಿ ಸ್ಟ್ರೈನ್ ಮಾಡ್ಕೋತೀರ ಕಡಲೆಬೇಳೆ ಹೂರಣ ಅಷ್ಟು ಚೆನ್ನಾಗಾಗುತ್ತೆ. ನೀರು ನೀರು ಇರಬಾರ್ದು ಫ್ರೆಂಡ್ಸ್, ಈ ಥರ ಸ್ಟ್ರೈನ್ ಮಾಡ್ಕೊಂಬಿಡಿ. ಆ ಸ್ಟ್ರೈನ್ ಆಗಿರೋ ನೀರು ನಾವು ಕಡಲೆ ಕಡಲೆಬೇಳೆ ಕಟ್ಟಿನ ಸಾರು ಮಾಡ್ತೀವಿ, ಹೋಳಿಗೆ ಸಾರು ಅಂತಾರಲ್ವ ಅದು.
ಬೇಡ ಅಂದರೆ ಬಿಟ್ಬಿಡ್ಬೋದು, ಮಾಡೋದಿದ್ರೆ ಒಗ್ಗರಣೆ ಮಾಡ್ಕೋಬೋದು ಸಾಂಬಾರಿಗೆ. ಈಗ ನೋಡಿ, ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಕಡಲೆಬೇಳೆನ, ಬೆಂದಿರೋ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಅದಕ್ಕೆ ನೋಡಿ ಒಂದು ಕಪ್ಪಷ್ಟು ಬೆಲ್ಲ, ಮೇಲೆ ಸ್ವಲ್ಪ ಕಾಲು ಕಪ್ಪಷ್ಟು ಬೆಲ್ಲ ಹಾಕೋತಿದ್ದೀನಿ. ಕರೆಕ್ಟ್ ರೇಷೋ ಫ್ರೆಂಡ್ಸ್, ಮತ್ತು ರುಚಿನೂ ಪರ್ಫೆಕ್ಟ್ ಆಗುತ್ತೆ. ಒಂದು ಕಪ್ ಕಡಲೆಬೇಳೆಗೆ ಒಂದು ಕಪ್ಪು ಮೇಲೆ ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡ್ರೆ ಕರೆಕ್ಟು ಪಕ್ಕಾ ರುಚಿ ಆಗುತ್ತೆ ಮತ್ತು ಪರ್ಫೆಕ್ಟ್ ಆಗುತ್ತೆ. ರುಚಿ ಕಮ್ಮಿ ತಿನ್ನೋರು ಒಂದು ಕಪ್ ಕಡಲೆಬೇಳೆಗೆ ಒಂದು ಕಪ್ಪು ಬೆಲ್ಲ ಹಾಕೋಬೋದು. ನಾನು ಸ್ವಲ್ಪ ಮೇಲೆ ಒಂದು ಕಾಲು ಕಪ್ಪಷ್ಟು ಬೆಲ್ಲ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅಂದರೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಜಾಸ್ತಿ ಇರಬೇಕು. ಮೈದಾ ಹಿಟ್ಟಿಗೆ ಒಂದು ಕಪ್ಪಿಗೆ ಒಂದು ಕಪ್ಪಷ್ಟು ರೇಷೋ ಕರೆಕ್ಟ್ ಆಗುತ್ತೆ. ಸ್ವಲ್ಪ ಏಲಕ್ಕಿ ಪುಡಿ ಹಾಗೆ ಕುದಿಯುವಾಗ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕು, ಗಟ್ಟಿ ಆಗ್ತಾ ಬರಬೇಕು ಫ್ರೆಂಡ್ಸ್. ಬೆಲ್ಲ ಕಡಲೆಬೇಳೆ ಅಂದ್ರೇ ಹೂರಣ ನೈಸ್ ಆಗುತ್ತೆ, ಎಲ್ಲೂ ಕಾಳು ಕಾಳು ಸಿಗೋದಿಲ್ಲ, ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕುದಿಬೇಕು. ಈ ಥರ ಕುದ್ದು ಅಂದರೆ ಆರಬೇಕು ಫ್ರೆಂಡ್ಸ್. ಸ್ವಲ್ಪ ಬೆಚ್ಚಗಿರುವಾಗ ನಾವು ಮಿಕ್ಸಿ ಮಾಡ್ಕೋಬೋದು. ನೀವು ಒರಳು ಕಲ್ಲಿದ್ರೆ ಒರಳು ಕಲ್ಲು ಹಾಕ್ಕೊಂಡು ಚೆನ್ನಾಗಿ ಮಾಡ್ಕೋಬೋದು. ನಮ್ಮ ಕಡೆ ಎಲ್ಲ ಹಳ್ಳಿಗಳಲ್ಲಿ, ನಮ್ಮ ಊರುಗಳಲ್ಲೆಲ್ಲ ಒರಳು ಕಲ್ಲಲ್ಲೇ ಮಾಡ್ಕೋತಾರೆ. ಇಲ್ಲೆಲ್ಲ ಒರಳು ಕಲ್ಲು ಸಿಗಲ್ಲಲ್ವ, ಮಿಕ್ಸಿಯಲ್ಲಿ ಮಾಡ್ಕೋತಾ ಇದ್ದೀನಿ. ಈ ಹದದಲ್ಲಿ ಇರಬೇಕು ಕುದ್ದಿರೋ ಕಡಲೆಬೇಳೆ ಬೆಲ್ಲ. ಈ ಹದದಲ್ಲಿದ್ದರೆ ಏನಾಗುತ್ತೆ, ನೈಸಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಹೂರಣ. ನೋಡಿ, ಮಿಕ್ಸಿ ಜಾರ್ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬನ್ನಿ. ನೋಡಿ, ಈ ಹದಕ್ಕೆ ಗಟ್ಟಿಯಾಗಿ ಬರಬೇಕು. ಅಂದ್ರೇ ಹೋಳಿಗೆ ಎಲ್ಲೂ ಹರಿಯೋದಿಲ್ಲ ಮತ್ತು ಬಾಯಿಗೆ ತಿನ್ನುವಾಗ ಕಾಳು ಕಾಳು ಸಿಗೋದಿಲ್ಲ. ನೀಟಾಗಿ ಹೋಳಿಗೆ ಮಾಡೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ಇವೆಲ್ಲ ಟಿಪ್ಸ್ ನೆನ್ಪಿಟ್ಕೋಬೇಕು ಹೋಳಿಗೆ ಮಾಡುವಾಗ. ಹೋಳಿಗೆ ಮಾಡೋಕ್ಕೆ ಕಷ್ಟ ಅನ್ನೋರು ಇದೆಲ್ಲ ನೋಡಿಕೊಂಡು ಇದೇ ರೇಷೋಲ್ಲಿ ಮಾಡಿ ಪಕ್ಕ ಬರುತ್ತೆ ಮತ್ತು ಚೆನ್ನಾಗಾಗುತ್ತೆ. ನೋಡಿ, ಚೆನ್ನಾಗಿ ಮಿದ್ಕೊಳ್ಳಿ. ಹೂರಣ ಕಣಕ ಮತ್ತು ಹೂರಣ ಎರಡೂ ಒಂದೇ ಹದದಲ್ಲಿರಬೇಕು, ಅಂದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಎಷ್ಟು ಬೇಕಷ್ಟು ಹೂರಣ ತಗೊಂಡು ಕಣಕ ತಗೊಂಡು ಅದಕ್ಕೆ ಎಷ್ಟು ಬೇಕು ನೋಡಿ ಹಿಡಿಯುತ್ತೆ ನೋಡಿಕೊಂಡು ಹೂರಣ ಹಾಕಿಬಿಟ್ಟು ನಿಧಾನಕ್ಕೆ ಸುತ್ತಿಂದ ಹಾಗೆ ಒಳಗೆ ಪ್ರೆಸ್ ಮಾಡ್ಕೋತಾ ತುಂಬಿಡಿ ಫ್ರೆಂಡ್ಸ್. ನೋಡಿ, ಈಸಿಯಾಗಿ ಈ ಥರ ತುಂಬ್ಕೋಬೋದು. ಅಂದರೆ ಎರಡು ಒಂದೇ ಹದದಲ್ಲಿದ್ದರೆ ನಮ್ಗೆ ಉರುಳಿ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ ಮತ್ತು ಹೋಳಿಗೆ ಮಾಡೋಕ್ಕೂ ಚೆನ್ನಾಗಿ ಬರುತ್ತೆ. ಯಾವ್ದಾರು ಗಟ್ಟಿ ಯಾವ್ದಾರ ತಿಳಿಯೋ ತೆಳುವಾದರೆ ತುಂಬ ಕಷ್ಟ, ಹೋಳಿಗೆ ಬರೋದಿಲ್ಲ ಫ್ರೆಂಡ್ಸ್. ನೋಡಿ, ಇದು ನಾವು ತಗಡು ಅಂತೀವಿ, ಇದ್ರಲ್ಲಿ ಮೇಲೆ ಮಾಡೋದು ನಾವು ಹೋಳಿಗೆ. ನಿಮ್ಮ ಕಡೆ ಪ್ಲಾಸ್ಟಿಕ್ ಶೀಟು ಹೋಳಿಗೆ ಶೀಟ್ ಇದ್ದರೆ ಅದರಲ್ಲಿ ಮಾಡ್ಕೋಬೋದು. ನಿಧಾನಕ್ಕೆ ತೀಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ದೊಡ್ಡದಾಗುತ್ತೆ ಫ್ರೆಂಡ್ಸ್. ಇದು ಮೈದಾ ಹಿಟ್ಟೆ ಹಾಕದೇ ಇರೋಂಥ ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಗೋಧಿ ಹಿಟ್ಟಿಂದ ಇಷ್ಟು ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಎಷ್ಟು ಪಕ್ಕ ನೀಟಾಗಿ ಬರ್ತಾಯಿದೆ. ರೌಂಡಾಗಿ ಮಾಡ್ಕೊಳ್ಳಿ. ನೋಡಿ, ಎಷ್ಟು ದೊಡ್ಡದಾಗಿ ಗುಂಡಕ್ಕೆ ಎಷ್ಟು ತೆಳುವಾಗಿ ಮಾಡ್ಕೋಬೋದಲ್ಲ, ಎಷ್ಟು ಸೂಪರಾಗಿ ಬಂದಿದೆ ನೋಡಿ. ಈಗ ನೋಡಿ, ಈ ಕಡೆ ಕಾವಲಿ ಕಾದಿದೆ ಅಂದರೆ ಇಲ್ಲಿ ಹಂಚಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರು, ಸ್ವಲ್ಪ ತುಪ್ಪನೂ ಸವರ್ಬೋದು, ಎಣ್ಣೆನೂ ಸವರ್ಬೋದು. ಈ ನಿಧಾನಕ್ಕೆ ತಗಡು ಅಂತಾರಲ್ವ, ಹೋಳಿಗೆ ಶೀಟೆ ಅಂತಾರೆ ನಮ್ಮ ಕಡೆ, ಇದು ತಗಡು ಸಿಗುತ್ತೆ ನೋಡಿ. ನಿಧಾನಕ್ಕೆ ಬಿಟ್ಕೊಳ್ಳಿ. ಸ್ವಲ್ಪ ಅಂಟಿದ್ರೆ ಏನು ಮಾಡುತ್ತೆ, ಅದೇ ಅಂಟಿಸ್ಕೊಂಡ್ಬಿಡ್ಬೇಕು. ನಿಧಾನಕ್ಕೆ ಬೇಗ ತಿರುವು ಹಾಕಬೇಡಿ, ಚೆನ್ನಾಗಿ ಬಬಲ್ಸ್ ಬರಬೇಕು ಮೇಲೆ. ಆವಾಗ ಹೋಳಿಗೆನ ಎತ್ಬಿಟ್ಟು ಹಾಕಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ನೋಡಿ.
ನೀವು ಎಷ್ಟು ದೊಡ್ಡದಾದರೂ ಮಾಡ್ಕೋಬೋದು. ಮೈದಾ ಹಿಟ್ಟಿಲ್ಲ, ಹರಿಯುತ್ತೆ ಕಷ್ಟ ಅನ್ನೋರಿಗೆ ಈ ಥರ ಮಾಡ್ಕೊಳ್ಳಿ. ಎಲ್ಲೂ ಹರಿಯೋದು ಇಲ್ಲ ಮತ್ತು ತಿನ್ನೋಕ್ಕೂ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬೇಗನೆ ಮಾಡ್ಕೋಬೋದು ಫ್ರೆಂಡ್ಸ್. ಮೈದಾ ಹಿಟ್ಟಿಂದ ಏನಾಗುತ್ತೆ, ಹೆಲ್ತಿಗೆ ಒಳ್ಳೆಯದಲ್ಲ. ಈ ಥರ ಗೋಧಿ ಹಿಟ್ಟಿಂದು ಮಾಡ್ಕೊಳ್ಳಿ. ನೀವು ತೊಗರಿ ಬೇಳೆಯಿಂದನೂ ಹೋಳಿಗೆ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಈ ಪಾಡ್ಯಕ್ಕೆ ನಾನು ನೈವೇದ್ಯಕ್ಕೆ ಆಗುತ್ತೆ, ಮನೇಲೆಲ್ಲ ರಜೆ ಇರುತ್ತಲ್ಲ, ಮನೆಯಲ್ಲೇ ಇದ್ರಂತ ಹಬ್ಬಕ್ಕೆ ನಾನು ಹೋಳಿಗೆ ಮಾಡಿದ್ದೆ ಫ್ರೆಂಡ್ಸ್. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ನೋಡಿ ಹೋಳಿಗೆ, ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ತಿಂದು ಒಂದು ಸಲ ಟ್ರೈ ಮಾಡಿ. ಯಾರೆಲ್ಲ ಮೈದಾ ಹಿಟ್ಟಿಂದ ಮಾಡ್ತೀರಲ್ವ ಅವರು ಒಂದು ಸಲ ಈ ಥರ ಗೋಧಿ ಹಿಟ್ಟಿಂದ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ ಈ ಥರ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಫ್ಲಫಿಯಾಗಿ ಬಂದಿದೆ ನೋಡಿ. ಮತ್ತು ಇನ್ನೊಂದು ಹೋಳಿಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟಿಗೆ ಈ ಥರ ಅಡಲಾಗಿ ಕಡಕನ ಸ್ಪ್ರೆಡ್ ಮಾಡಿಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಹೂರಣನ ತುಂಬ್ಕೋಬೇಕು ನೋಡಿ. ಫಸ್ಟಿಗೆ ಮಾಡೋರು ಹೂರಣ ಸ್ವಲ್ಪ ಕಮ್ಮಿ ಕಮ್ಮಿ ತುಂಬಿಕೊಂಡು ಮಾಡ್ಕೋಬೇಕು. ರೂಢಿ ಆಗೋರಿಗೆ ಏನಾಗುತ್ತೆ, ಎಷ್ಟು ಹೂರಣ ಹಾಕಿದ್ರು ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ. ಈ ಥರ ಒಳಗೆ ಫಿಲ್ ಮಾಡಿಕೊಂಡು ರೌಂಡ್ ಮಾಡಿಕೊಂಡು ನಿಧಾನಕ್ಕೆ ಪ್ರೆಸ್ ಮಾಡಿ ಫಸ್ಟಿಗೆ ಸ್ವಲ್ಪ ಅಡಲಾಗಿ ಮಾಡಿಕೊಂಡು ಆಮೇಲೆ ಬೆಲೂನಿಗೆಯಿಂದ ನಿಧಾನಕ್ಕೆ ಪ್ರೆಸ್ ಮಾಡ್ಕೋತಾ ರೌಂಡಾಗಿ ಶೇಪ್ ಕೊಡಬೇಕು ಫ್ರೆಂಡ್ಸ್. ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಹರಿದು ಬಿಡುತ್ತೆ. ನಿಧಾನಕ್ಕೆ ತಿರುಗಿಸ್ಕೋತಾ ತಿರುಗಿಸ್ಕೋತಾ ಈ ಥರ ಮಾಡ್ಕೋತಾ ಬಂದರೆ ಹೋಳಿಗೆ ನೀಟಾಗಿ ಬಂದುಬಿಡುತ್ತೆ, ಕಷ್ಟನೇ ಆಗೋದಿಲ್ಲ. ಬೇಗ ಬೇಗ ಬೇಗನೆ ಹೋಳಿಗೆ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಇನ್ನೂ ದೊಡ್ಡದಾಗಿ ಮಾಡ್ತೀವಿ, ಅದು ಎಷ್ಟು ಸೀಟ್ ಇದೆ ಎಲ್ಲ ನೋಡಿ, ನಾವು ಹೋಳಿಗೆ ಶೀಟ್ ಇದೆ ನೋಡಿ ತಗಡು, ಅಷ್ಟು ದೊಡ್ಡದಾಗಿ ಮಾಡ್ತೀವಿ ನಾವು. ನಿಮ್ಗೆ ತೋರ್ಸೋಕ್ಕೆ ಇಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಹೆಂಚು ಎಷ್ಟು ದೊಡ್ಡದಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಮಾಡ್ಕೋಬೋದು. ನಿಧಾನಕ್ಕೆ ಹಾಕ್ಕೊಳ್ಳಿ, ಬೇಗನೆ ತಿರು ಹಾಕೋಕ್ಕೆ ಹೋಗಬೇಡಿ, ಚೆನ್ನಾಗಿ ಬಬಲ್ಸ್ ಬರಬೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೋಬೋದಲ್ವ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇದೇ ಥರ ಮಾಡಿ. ಮತ್ತು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ. ಯಾರಿಗೆಲ್ಲ ಹೋಳಿಗೆ ಮಾಡೋಕ್ಕೆ ಕಷ್ಟ ಅನ್ನೋರು ಈ ವಿಡಿಯೋ ನೋಡಿ ಕಲ್ತ್ಕೊಳ್ಳಿ ಅನ್ಕೋತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ, ಮುಟ್ಟಿದ್ರೆ ಸಾಕು ಬಬಲ್ಸ್ ಥರ ಉಬ್ಬಿಡುತ್ತೆ ನೋಡಿ, ಬಲೂನ್ ಥರ. ನೋಡಿ ಸಖತ್ತಾಗಿ ಬಂದಿದೆ ಮಾತ್ರ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ, ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಹೈ ಇಡಬೇಡಿ. ಈಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ ಹೋಳಿಗೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ಎಷ್ಟು ತೆಳುವು ಬೇಕಾದರೆ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಹೋಳಿಗೆ. ನೋಡಿ ಸರ್ವ್ ಮಾಡ್ಕೋತಾ ಇದ್ದೀನಿ ತುಪ್ಪ ಜೊತೆ. ನಮ್ಮ ಕಡೆ ಹಾಲು ತುಪ್ಪ ಜೊತೆ ತಿಂತಾರೆ, ನಿಮ್ಮ ಕಡೆ ಎದರಲ್ಲೇ ತಿಂತಾರೆ ಅಂತ, ಏನು ಹಚ್ಕೊಂಡು ತಿಂತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ನಾನು ತುಪ್ಪ ಇಟ್ಟಿದ್ದೀನಿ, ತುಪ್ಪ ಜೊತೆ ಸಖತ್ ಕಾಂಬಿನೇಷನ್ನು, ಹಾಲು ಜೊತೆನೂ ಕುಡಿತಾರೆ ನಮ್ಮ ಕಡೆ, ಹಾಲು ಜೊತೆನೂ ಊಟ ಮಾಡ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ತುಂಬ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಮತ್ತೆ ಸಿಗೋಣ. Thank you for watching.